Hello everyone. Hello, we are going to shopping from me, my my little sister and my mom and dad. Let's go.
Dad also?
Hmm.
Okay. Hello everyone. Good evening. We are going to shopping. ಎಲ್ಲಿಗೆ ಹೋಗ್ತಾ ಇದೀವ ಐರಾ ನಾವು?
Shopping.
Shopping. ಅಚ್ಚು ಏನ್ ತಗೊಂತೀ?
Dress. Fire dress.
Five ಡ್ರೆಸ್ಸಾ?
Yeah, fire. I need the cool dress I want it.
Okay. ಐರಾಗ ಏನ್ ಕೊಡಿಸ್ತೀಯಾ?
Pretty dress.
Pretty ಡ್ರೆಸ್ಸಾ?
Ah.
ಪ್ರೀತಿ ಡ್ರೆಸ್ ಅಂದಂಗ ಆಯ್ತು.
What?
Pretty ಡ್ರೆಸ್ಸಾ?
Ah.
ಓಕೆ. ಮತ್ತೆ ನನಗೇನ್ ಕೊಡಿಸ್ತೀಯಾ?
I make you a queen dress.
hmm Queen ಡ್ರೆಸ್ಸಾ? ಅದೇ ಅಂತದದು queen dress?
And my dad is king dress.
hmm ಅಯ್ಯೋ, ಅದು ಯಾವುದು ಕಿಂಗ್ ಡ್ರೆಸ್, ಕ್ವೀನ್ ಡ್ರೆಸ್ ನಿಂದು?
<laughs> Fire dress I am.
Friends, ಇಲ್ಲೇ ಹೊಸ್ದಾಗಿದ್ದ ಆಗಿದೆ ಶಾಪು Style Union, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗಿದೆ ಅಂತಂದು ನೋಡೋಣ ಫಸ್ಟಿಗೆ. ಎಲ್ಲ ಹೋಯ್ತಾ? ಹಾ, ಎಲ್ಲೇ ಬ್ಯಾಗ್ ತೋರ್ಸು. ಈ ಬ್ಯಾಗ್ ತುಂಬ ಮಾಡ್ತೇನೆ.
ಫ್ರೆಂಡ್ಸ್, ಸ್ಟೈಲ್ ಯೂನಿಯನ್ಗೆ ಬಂದ್ವಿ. ಇವಾಗ ನಂದು shopping ಮಾಡತ್ತೀನಿ ನಾನು ಫಸ್ಟ್. ಎಲ್ಲ ಚೆನ್ನಾಗೇ ಇದೆ. ನ್ಯೂ ಅರೈವಲ್ ಬಂದಿದ್ದು, ನನಗಂತೂ ಇಷ್ಟ ಆಯಿತು.
ಹ್ಞೂ
It's only twenty-nine rupees.
ಹ್ಞೂ
It's twenty-nine rupees.
ಆ ಕಡೆ ನಿಂತು ಹೇಳು, ಏನು ತೊಗೊಂಡು ತೋರ್ಸು ಬಾ ಮಮ್ಮಿ ಸರ್ಪ್ರೈಸ್.
Ito.
ತೋರ್ಸು ತೋರ್ಸು. ಬಟ್ ಮಮ್ಮಿ ಹತ್ರ ಇದೆಯಲ್ಲ ಅದು ಬೇರೆ colour.
No, you have different different color. You don't have this one.
She don't have golden colour.
Yeah. Let's make uh, double colors to put. The, oh, let's put this.
ಇಲ್ಲ ಬೇಡ. Show me that golden colour, that is yellow colour. I mean nail polish.
It's golden.
Show me nail polish.
What?
ಯಾರು ಹೇಳಿದ್ ನೀವು ಈ ಥರ ಸರ್ಪ್ರೈಸ್ ಕೊಡೋಕ್ಕೆಲ್ಲ?
It's okay. What is that?
Come, I will find another colour. Where is that?
No, it's not. It's only twenty-nine.
ಇಲ್ಲೇ ಇದೀವಿ.
Here.
ಹ್ಞೂ ಹ್ಞೂ ಯಾರು ಮಮ್ಮಿ ಸರ್ಪ್ರೈಸ್ ಕೊಡೋಣ?
I have Mama supply my secret.
No, one you can take, whatever, whichever you like it. I think this is looks good, no?
No, it's okay. It's only twenty-nine.
It's okay.
It's okay, but
No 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 it's ninety nine it seems. Yeah.
it's a one
What is the colour it is?
like he love Full red, dark color.
ನೋಡೋಣ, ಡಾರ್ಕ್ ಇದೆಯಾ? ಮಮ್ಮಿ ಇಷ್ಟಪಡ್ತಾಳೆ ಅದು. Okay, put it.
Papa, mommy like dark color red.
ಹ್ಞೂ, Dark red ಅಂತ.
My lipstick.
ಬೇಬಿಗೆ ತಗೋ.
No, that.
ದೊಡ್ಡ ದೊಡ್ಡದ ಇದೆಲ್ಲ.
One bag. Papa, take one bag.
ಹ್ಞೂ, ಇವೆಲ್ಲ
ಅಪ್ಪಿ, Wow, ಇವು ಸಖತ್ತಾಗಿದೆ ನೋಡು.
Red plus sparkle. Hey, Mama,
party wear ಆ ಥರ ಹಾಕೋಬಹುದು ಇದು.
Ido, Mama.
ಹಾ, ಚೆನ್ನಾಗಿದೆಯಲ್ಲ ಅಚ್ಚು?
What is she? Wait, this is wallet?
ಹ್ಞೂ,
I want some.
ಈ ತರ
I want some.
ಈ ತರ ಇದೆ. ಅಂಡ್ ಇದನ್ನು ಹಾಕೋಬಹುದು, ಪಾರ್ಟಿ ವೇರ್. ನಂಗೆ ಈ ತರ ಇಷ್ಟ. ಗೋಲ್ಡು ಇದೆ.
Um, Papa, I want this.
ಹಾಕೋ. ಈ ತರ ಎಷ್ಟು ಚೆನ್ನಾಗಿದೆಯಲ್ಲ.
What do you think?
ಅದು ಲೇಡೀಸ್ ಬಾಯ್ಸ್ ಅಂತ ಹೇಳು.
ಯಾವ ಕಲರ್?
Blue.
Quality ಸಖತ್ತಾಗಿದೆ.
astronaut
Ida.
ಇಲ್ಲ. ಓ, ಅದೇನು ಪ್ಲಾನೆಟ್ ಅದು.
But I don't like the black.
ಹ್ಞೂ,
Ha ha ha.
ಹೊಸ ತಗೋಗಿರಿ, ಇನ್ನೊಂದು ತಗೋ, ಬೇರೆ ತಗೋ.
ಇನ್ನೊಂದು ತಗೋ, ಇನ್ನೊಂದು ತಗೋ ಬೇಕಂದ್ರೆ.
Ida.
ಹಾಕೋ ನೋಡೋಣ.
ಎಲ್ಲ ತಗೋತೀವಲ್ಲ, ಕಾಮನ್ ಆಗಿ ಹಾಕೋಬೋದು.
ಹಾಕೋ.
ಅಯ್ಯ.
ಐರ.
ಅಯ್ಯ.
<laughs>
What this is
ಏನದ?
ಇದು ಇದು
ಓ.
ಫ್ರೆಂಡ್ಸ್, ಬಾಯ್ಸ್ ಸೆಕ್ಷನ್ನು ನೀವು ನೋಡ್ಬೋದು, ತುಂಬ ವೆರೈಟಿ ಆಗಿದೆ, ಚೆನ್ನಾಗಿದೆ. ಮತ್ತು ನಾನು ಕಿಡ್ಸ್ ಸೆಕ್ಷನ್ಗೆ ಬಂದೆ. ನನ್ನ ಮಗಳಿಗೆ ಇವಾಗ ಡ್ರೆಸ್ಸನ್ನು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ. ನನ್ನ ಮಗಳಿಗೆ ಇಲ್ಲಿ ಇದ್ದಿದ್ದಿಲ್ಲ, ಯಾಕೆ ಅಂದರೆ ಒನ್ ಇಯರ್ ಅಬೋವಿಂದನೇ ಸ್ಟಾರ್ಟ್ ಆಗುತ್ತೆ ಅಂತೆ, ಬಿಫೋರ್ ಏನೂ ಇಲ್ಲ.
ಹ್ಞೂ, ಆಯ್ತು. ಏನು ಸೈಜ್ ಅದು?
ಸೊ ಅದಕ್ಕೆ ಡೈಲಿ ಡೈಲಿ ವೇರ್ ಹಾಕೊಳೋಕ್ಕೆ ಒನ್ ಇಯರ್ದು ತೊಗೊಂಡಿದ್ದೀನಿ, ಎರಡು ಪ್ಯಾಂಟು ಆ್ಯಂಡ್ ಟೀ ಶರ್ಟ್ ಹಂಗೆ.
ಏಜ್ ನೋಡು. ಫೋರ್ ಬೇಡ, ನಿಂದು ಏಟ್ ಅಲ್ಲ.
Ah, ಇದು eight.
ಹ್ಞೂ.
ಇದು eight, ಇದು four.
Friends, ಇವಾಗ ನಮ್ಮದು ಆಲ್ಮೋಸ್ಟ್ ಎಲ್ಲ shopping ಮುಗೀತು. ಬಿಲ್ ಮಾಡಿಕೊಂಡು ಇವಾಗ ನಾವು ಹೋಗ್ತಾ ಇದ್ದೇವೆ. ನಾವು ಅಚ್ಚುಗೆ ಸ್ಯಾಂಡ್ವಿಚ್ ಬೇಕಂತೆ, ಸೊ ಅದಕ್ಕೆ ಸ್ಯಾಂಡ್ವಿಚ್ ನಿಯರ್ ಬೈ ಯಾವುದಿದೆ ಅಂತಂದು ಸರ್ಚ್ ಮಾಡಿದ್ದ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು.
American corn sandwich, special chocolate sandwich.
Full famous ಅಂತ ಇಲ್ಲೆಲ್ಲ.
Ah, chocolate sandwich.
ಚಾಕ್ಲೇಟಾ?
ಯಾವ್ದು ಬೇಕಾಚು?
Chocolate sandwich. American corn. Yeah, one is chocolate.
ಯಾವ್ದು ಆರ್ಡರ್ ಮಾಡಿದ್ದೆ?
One, one is chocolate sandwich. One is American sandwich. Order is like chocolate sandwich, American uh, the corn cheese sandwich.
You like sandwich?
Yeah, I choose chocolate.
ಹೇಗಿದೆ?
ಚೆನ್ನಾಗಿದೆ.
ಅಚ್ಚ, ಯಾವ್ದಿದ?
Chocolate sandwich.
Show me. ತಗೋ ಒಂದು ಒಂದು ಬೈಟ್.
ಬೆಲ್ಲ. ಹ್ಞೂ ಪಾಪ ಟೇಸ್ಟ್ ಕೊಡು ಒಂದಿಟ್ಟು.
ಹೇಗಿದೆ?
ಚೆನ್ನಾಗಿದೆ.
ಹಲೋ ಫ್ರೆಂಡ್ಸ್, ಇಂದು ಸಂಡೇ. ನಿನ್ನೆ shopping ಹೋಗಿ ಏನೇನು shopping ಮಾಡಿದ್ದೆ ಅಂತಂದು ತೋರಿಸಿದ್ದೀನಿ. ಸೊ ಅದಕ್ಕೆ ಇವತ್ತು ಇನ್ನು ಏನು ತೊಗೊಂಡಿದ್ದೀನಿ ಅಂತಂದು ತೋರಿಸ್ತೀನಿ. ಸ್ಟೈಲ್ ಯೂನಿಯನಲ್ಲಿ ಹೋಗಿದ್ದೆಲ್ಲ ಒನ್ ಬೈ ಒನ್ ತೋರಿಸ್ತೀನಿ ನಿಮಗೆ. ನಾನು ಡ್ರೆಸ್ ತರಕಂತಂದೇ ಹೋಗಿ ತ್ರೀ ಸೆಟ್ ತರಬೇಕಂತ ಹೋಗಿದ್ದೆ. ಏನೇನು ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಈ ಥರ ನಾನು ಕುರ್ತಾ ಇಲ್ಲ ಮ್ಯಾಕ್ಸಿ ಕುರ್ತಾ ತೊಗೊಂಬಂದಿದ್ದೀನಿ. ಈ ಥರ ಚೆನ್ನಾಗಿದೆ ಸ್ಟೈಲ್ ಯೂನಿಯನಲ್ಲಿ. ಅದು ಹೊಸ್ದಾಗಿದೆ ಶಾಪ್ ಆಗಿದೆ, ನೀವು ಏನಾದರೂ ಹೋಗಿದ್ರೆ ಹೋಗಿ. ಚೆನ್ನಾಗಿದೆ ಕಲೆಕ್ಷನ್ನು, ಫ್ಯಾಬ್ರಿಕ್ ಅಂತೂ ಸೂಪರಾಗಿದೆ, ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸ್ಲೀವ್ಸ್ ಇದೆ ಆ್ಯಂಡ್ ಮುಂದುಗಡೆ ಈ ಥರ ಪ್ಯಾಟರ್ನ್ ಇದೆ, ಚೆನ್ನಾಗಿದೆ. ಫ್ರಿಲ್ಲು ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ತೌಸಂಡ್ ಟೂ ನೈಂಟಿ ನೈನ್ ಆಗಿದೆ. ಇನ್ನೊಂದು ಈ ಥರ ಡ್ರೆಸ್ ತೊಗೊಂಡಿದ್ದೀನಿ. ಡ್ರೆಸ್ ಇದು ಡ್ರೆಸ್ಸಸ್ಸು ಈ ಥರ ಪಾರ್ಟಿ ವೇರು ಆ ಥರ ಹೋದಾಗೆ ಆಗುತ್ತೆ ಅಂತಂದು. ಆ್ಯಂಡ್ ಈ ಥರ ಬೆಲ್ಟ್ ಬಂದಿದೆ ನೋಡ್ಬೋದು. ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಮತ್ತು ಒಂದು ಈ ಥರ ಫೀಡಿಂಗಿಗೆ ಮಾಡೋಕ್ಕಂತ ಬಟನ್ಸ್ ಇದೆ, ನನಗಿಷ್ಟ ಆಯಿತು. ಈ ಥರ ಸಿಗಂಗಿಲ್ಲ ಅಂತಂದು ತೊಗೊಂಡು ಬಂದೆ ನಾನು. ಇವಾಗೇನು ಇಲ್ಲ, ಬಟ್ ಏನು ಮುಂದೆ ಯಾವಾಗಾದರೂ ಹಾಕ್ಬೋದು ಅಂತಂದು ತೊಗೊಂಡಿದ್ದೀನಿ. ಆ್ಯಂಡ್ ಕಾಲರ್, ನಂಗೆ ಕಾಲರ್ ಅಂದರೆ ಇಷ್ಟ, ಸೊ ಅದಕ್ಕೆ ಕಾಲರ್ದು ಇದೆ. ಇದು ಪ್ರೈಸ್ ಬಂದು ತ್ರಿಬಲ್ ನೈನ್. ಫ್ರೆಂಡ್ಸ್, ಇನ್ನೊಂದು ಕೋಸೆಟ್ ಇವಾಗ trending ಇದೆ ಅಲ್ಲ, ಇದನ್ನು ತೊಗೊಂಬಂದಿದ್ದು. ಇದು ತ್ರೀ ಪೀಸಸ್ ಇದೆ. ಈ ಥರ ಟಾಪು, ಒಂದೇ ಸ್ಲೀವ್ಸ್ ಹಾಕಿ ಇದು ಮಾಡ್ಬೋದು. ಆ್ಯಂಡ್ ಇದು ಪ್ಯಾಂಟ್, ಪಲಾಜೋ ಪ್ಯಾಂಟ್ ಇದ್ದಂಗಿದೆ, ಚೆನ್ನಾಗಿದೆ. ಫ್ಯಾಬ್ರಿಕ್ ಅಂತೂ ಸೂಪರ್ ಆಗಿದೆ. ಹಾಕ್ಕೊಂಡಾಗ ಸ್ಲಿಮ್ ಆಗಿ ಕಾಣ್ತೀವಿ, ಚೆನ್ನಾಗಿ ಅನಿಸುತ್ತು ನನಗೆ.
ಇದು ಸೂಪರ್ ಆಗಿದೆ, ಇದು ಚೆನ್ನಾಗಿದೆ. ಓವರ್ ಕೋಟ್ ಟೈಪ್ ಬಂದಿದೆ ಇದು, ಚೆನ್ನಾಗಿದೆ. ಇವಾಗ trending ಲ್ಲಿದೆ, ಈ ಥರ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಆಮೇಲೆ ನನ್ನ ಮಗುಗೆ ಈ ಥರ ಶರ್ಟ್ ತೊಗೊಂಬಂದಿದ್ದೇನೆ. ಇದು ಪ್ರೈಸ್ ಬಂದು ಫೈವ್ ಫೋರ್ಟಿ ನೈನ್. ಈ ಪ್ರೈಸ್ ಬಂದು ಎಷ್ಟು? ಈ ಡ್ರೆಸ್ಸಿಂದು ಪ್ರೈಸ್ ಬಂದು one thousand five ninety nine. But ಇದು ಕಾಟನ್ ಇದಿಲ್ಲ ಫ್ರೆಂಡ್ಸ್, ಮಕ್ಕಳಿಗೆ ಸಖತ್ತಾಗಿ ಅನಿಸುತ್ತೆ, ಕಂಫರ್ಟ್ ಫೀಲ್ ಇರ್ತೈತೆ. ಸೊ ನೋಡ್ಬೋದು ನೀವು, ಫ್ಯಾಬ್ರಿಕ್ ಅಂತೂ ಸೂಪರಾಗಿದೆ. ಇದು ವೈಟ್ ಕಲರ್ ಬಟನ್ಸ್ ಹಾಕಿದೆ ಅಂದರೆ ನನ್ನ ಮಗ ಸೂಪರಾಗಿ ಕಾಣತ್ತಿತ್ತು ಟ್ರಯಲ್ ರೂಮಲ್ಲಿ ಚೆಕ್ ಮಾಡಿದಾಗ. ಇದೊಂದು ಟೀ ಶರ್ಟ್ ತೊಗೊಂಬಂದಿದ್ದೇನೆ. ಇದು two ninety nine. T shirts ಎಲ್ಲ ಆಫರ್ ಇದು. ಈ ಥರ ಚೆನ್ನಾಗಿದೆ, ಒಂಥರ trending ಇದೆ. ಇನ್ನೊಂದು ಈ ಥರ ಅದು, ಇದು ಟೀ ಶರ್ಟೇ, ಇದು ಬ್ಲ್ಯಾಕನೇ ಇದೆ, ಚೆನ್ನಾಗಿದೆ. ಇದು ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ನೈನ್ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ. ಗೇಮ್ ಅಂತ ಇಷ್ಟ ಅವ್ಗೆ, ಸೊ ಅದಕ್ಕೆ ಗೇಮ್ ಆ ಥರ ತೊಗೊಂಡು. ಇದು ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀವಿ ಅಚ್ಚುಗೆ, ಚೆನ್ನಾಗಿದೆ ಇದು ಕ್ವಾಲಿಟಿ ಅಂತೂ, ಅವಾಗ ಸೂಪರಾಗಿ ಕಾಣತ್ತಿತ್ತು. ಇದು ಏಯ್ಟ್ ಫಾರ್ಟಿ ನೈನ್. ಈ ಥರ ಎರಡು ಪಾಕೆಟ್ ಬಂದಿದ್ದಾವೆ, ಚೆನ್ನಾಗಿದೆ ಫ್ರೆಂಡ್ಸ್. ಇದು ಐರಾಗ ತೊಗೊಂಡಿರೋದು. ಇದು ಜಸ್ಟ್ ನೈಂಟಿ ನೈನ್ ರುಪೀಸ್ ಆಗಿದೆ. ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೂಪರಾಗಿದೆ. ನಾನು ಅಕ್ರು ಚಿಕ್ಕ ಮಕ್ಕಳಿಗೆ ಇವೊಂದು ನಮಗೆ ತೊಗೊಂಡ್ರು ಕಂಫರ್ಟ್ ಇದ್ದಿದ್ದೆ ತೊಗೊತೇನೆ, ಸಾಫ್ಟಾಗಿರಬೇಕು ಫ್ಯಾಬ್ರಿಕ್ಕು. ಸೊ ಅದಕ್ಕೆ ನನ್ನ ಮಗಳಿಗೆ ನನ್ನ ಮಗುಗೆ ಅಂಕರೆ ನಾನು ಸಾಫ್ಟಾಗಿರೋದೇ ತೊಗೊಳೋದು. ಯಾವ ಹಾಕಿದ್ರೇನು ಎಲ್ಲ ಚೆನ್ನಾಗೇ ಕಾಣುತ್ತೆ, ಅದಕ್ಕೆ ನಾನು ತೊಗೊಂಡಿರೋದು. ಇದೊಂದು ಪಿಂಕ್ ಅಂತ ತೊಗೊಂಡಿದ್ವಿ ಟಾಪು. ಒನ್ ಇಯರ್ ಅಷ್ಟೇ, ಅದು ಒನ್ ಇಯರ್ ಟು ಟೆನ್ ಇಯರ್ವರೆಗೂ ಇತ್ತು ಈ ಥರ ಟೀ ಶರ್ಟ್ಸ್ ಎಲ್ಲ. ಒನ್ ಇಯರ್ ಕೆಳಗಡೆ ಅಂತೂ ಇದ್ದಿದ್ದಿಲ್ಲ, ಸೊ ಅದಕ್ಕೆ ಒನ್ ಇಯರ್ದ ತೊಗೊಂಬಂದಿದ್ದೀನಿ. ಆ್ಯಂಡ್ ಈ ಥರ ಪ್ಯಾಂಟ್ ಬೇಕಾಗಿತ್ತು ಅವಳಿಗೆ, ಸೊ ಅದು ಪ್ಯಾಂಟ್ ತೊಗೊಂಡಿದ್ದೀನಿ. ಫ್ಯಾಬ್ರಿಕ್ ಅಂತೂ ಸಾಫ್ಟಾಗಿ ಚೆನ್ನಾಗಿದೆ, ನೀವು ನೋಡ್ಬೋದು ಇಲ್ಲೇ. ಇದು ಎಷ್ಟು ಬಿತ್ತು ಗೊತ್ತು, ಇದು ಒನ್ ನೈಂಟಿ ನೈನ್ ಬಿದ್ದಿದೆ. ಫ್ಯಾಬ್ರಿಕ್ ಅಂತೂ ಸೂಪರ್ ಆಗಿದೆ, ಕಂಫರ್ಟ್ ಆಗುತ್ತೆ ಹುಡುಗರಿಗೆ. ಪ್ಯಾರಲಲ್ ಟೈಪ್ ಇದೆ, ಹಳೆ ಇದು ಸೇಮ
ಫ್ರೆಂಡ್ಸ್, ಇನ್ನೊಂದು ಹೇಳೋದು ಮರ್ತಿದ್ದೆ, ನಮ್ಮ ಅಚ್ಚು ನನಗಂತೆ ಸರ್ಪ್ರೈಸಾಗಿ gift ತೊಗೊಂಡಿದ್ದ, lipstick and nail polish.
ಚೆನ್ನಾಗಿದೆ. ಇದು ಆಗಿತ್ತು ನಾನು ನಿನ್ನೆ shopping ಮಾಡಿದ್ದು Friends.
Thank you Achu.
ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದು ಬಂದು ಇದು style union J P Nagar seventh ಫೇಸಲ್ಲಿ ಇದೆ, ಹೊಸದಾಗಿದ್ದಾಗಿದೆ. ನೀವು ಯಾರಾದರೂ ಇಲ್ಲಿ ಬೆಂಗಳೂರಲ್ಲಿ ಇದ್ದರೆ, ಜೆ ಪಿ ನಗರದಲ್ಲಿ ಇದ್ದರೆ ಹೋಗಿ ಕಲೆಕ್ಟ್ ಮಾಡ್ಕೋಬೋದು. ಚೆನ್ನಾಗಿದೆ. ನೀವು ಒಂದ್ಸಲ ಹೋಗಿ ನೋಡ್ಕೊಂಬನ್ನಿ, ನಿಮಗೂ ಇಷ್ಟ ಆಗ್ಬೋದು ಅಂತಂದು ನಾನು ತೋರಿಸಿದ್ದೀನಿ. ಇಷ್ಟ ಆದರೆ please subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾಯಿದ್ದೇನೆ.